ಮೋದಿ ಮೋದಿ ಎಂದು ಬರುವವರ ದವಡೆಗೆ ಹೊಡೀರಿ. ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಅವರ ವಾಗ್ದಾಳಿ ಇದು. ಯಾರೆಲ್ಲ ಮೋದಿ ಮೋದಿ ಅಂತ ಕೂಗ್ತಾರೋ ಅಥವಾ ಆ ಒಂದು ಘೋಷಣೆಗಳನ್ನ ಕೂಗ್ತಾರೋ ಅವರ ದವಡೆಗೆ ಹೊಡೀರಿ ಅಂತ ಈಗ ಹೇಳಿಕೆಯನ್ನ ಕೊಟ್ಟಿರೋದು ಅರಸೀಕೆರೆಯ ಶಾಸಕ ಶಿವಲಿಂಗೇಗೌಡ. ಈ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮೋದಿ ಎನ್ನುವವರ ದವಡೆಗೆ ಹೊಡೀರಿ, ಸ್ವಿಸ್ ಬ್ಯಾಂಕ್ ಹಣ ತಂದು ಎಲ್ಲರ ಖಾತೆಗೆ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾರಿಗೂ ಕೂಡ ನಯಾ ಪೈಸೆ ಬಂದಿಲ್ಲ. ಯಾರ ಖಾತೆಗಾದ್ರೂ 15 ರೂಪಾಯಿ ಅಂತ ಆದ್ರೂ ಬಂತ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಬಂದಾಗ ನೀವು ಕೇಳಬೇಕು, ಈ ಪ್ರಶ್ನೆಯನ್ನ ಕೇಳಬೇಕು, ಏ ನಿಲ್ಸಯ್ಯ ಎಲ್ಲಯ್ಯ ದುಡ್ಡು ಅಂತ ಕೇಳಬೇಕು ಅಂತ ಹೇಳಿದ್ದಾರೆ. ಹಾಗಾದ್ರೆ ಶಿವಲಿಂಗೇಗೌಡ ಏನ್ ಹೇಳಿದ್ದಾರೆ ಬನ್ನಿ ಕೇಳೋಣ.
ನೀ ಕೇಳ್ಬೇಕು ಬಿಜೆಪಿಗೆ, ವಿಜಯ ಸುಮ್ಮನೆ ನೀನ್ ಯಾವನ ಎಲೆ ಹಾಕ್ತ ಮೋದಿ ದುಡ್ಡ ಅಂತ ಕೇಳೋಷ್ಟು ನೀನ್ ಬೆಳೆಸ್ಕೋಬೇಕು. ನಿಮ್ಗೆ ಧೈರ್ಯ ತುಂಬಾ ಕೇಳ್ತಾ ಇದ್ದೀನಿ. ಬರ್ತಾರಲ್ಲ ಮೋದಿ ಮೋದಿ ಅಂತಾರಲ್ಲ, ಹೆಚ್ಚು ಅವ್ರು ಹೊಡಿಬೇಕು. ನೀ ಕೇಳ್ಬೇಕು ಬಿಜೆಪಿಗೆ, ವಿಜಯ ಸುಮ್ಮನೆ ನೀನ್ ಯಾವನ ಎಲೆ ಹಾಕ್ತ ಮೋದಿ ದುಡ್ಡ ಅಂತ ಕೇಳೋಷ್ಟು ನೀನ್ ಬೆಳೆಸ್ಕೋಬೇಕು. ನಿಮ್ಗೆ ಧೈರ್ಯ ತುಂಬಾ ಕೇಳ್ತಾ ಇದ್ದೀನಿ. ಬರ್ತಾರಲ್ಲ ಮೋದಿ ಮೋದಿ ಅಂತಾರಲ್ಲ, ಹೆಚ್ಚು ಅವ್ರು ಹೊಡಿಬೇಕು. ನೀ ಕೇಳ್ಬೇಕು ಬಿಜೆಪಿಗೆ, ವಿಜಯ ಸುಮ್ಮನೆ ನೀನ್ ಯಾವನ ಎಲೆ ಹಾಕ್ತ ಮೋದಿ ದುಡ್ಡ ಅಂತ ಕೇಳೋಷ್ಟು ನೀನ್ ಬೆಳೆಸ್ಕೋಬೇಕು. ನಿಮ್ಗೆ ಧೈರ್ಯ ತುಂಬಾ ಕೇಳ್ತಾ ಇದ್ದೀನಿ. ಬರ್ತಾರಲ್ಲ ಮೋದಿ ಮೋದಿ ಅಂತಾರಲ್ಲ, ಹೆಚ್ಚು ಅವ್ರು ಹೊಡಿಬೇಕು. ನೀ ಕೇಳ್ಬೇಕು ಬಿಜೆಪಿಗೆ, ವಿಜಯ ಸುಮ್ಮನೆ ನೀನ್ ಯಾವನ ಎಲೆ ಹಾಕ್ತ ಮೋದಿ ದುಡ್ಡ ಅಂತ ಕೇಳೋಷ್ಟು ನೀನ್ ಬೆಳೆಸ್ಕೋಬೇಕು. ನಿಮ್ಗೆ ಧೈರ್ಯ ತುಂಬಾ ಕೇಳ್ತಾ ಇದ್ದೀನಿ. ಬರ್ತಾರಲ್ಲ ಮೋದಿ ಮೋದಿ ಅಂತಾರಲ್ಲ, ಹೆಚ್ಚು ಅವ್ರು ಹೊಡಿಬೇಕು. ನೀ ಕೇಳ್ಬೇಕು ಬಿಜೆಪಿಗೆ, ವಿಜಯ ಸುಮ್ಮನೆ ನೀನ್ ಯಾವನ ಎಲೆ ಹಾಕ್ತ ಮೋದಿ ದುಡ್ಡ ಅಂತ ಕೇಳೋಷ್ಟು ನೀನ್ ಬೆಳೆಸ್ಕೋಬೇಕು. ನಿಮ್ಗೆ ಧೈರ್ಯ ತುಂಬಾ ಕೇಳ್ತಾ ಇದ್ದೀನಿ. ಬರ್ತಾರಲ್ಲ ಮೋದಿ ಮೋದಿ ಅಂತಾರಲ್ಲ, ಹೆಚ್ಚು ಅವ್ರು ಹೊಡಿಬೇಕು.
ನಮ್ಮ ಪ್ರತಿನಿಧಿ ಮಂಜುನಾಥ್ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮಂಜುನಾಥ್, ಮೋದಿ ಮೋದಿ ಅನ್ನುವ ಚಾಂಟ್ ಎಲ್ಲ ಕಡೆ ಕೇಳುತ್ತೆ. ಸಾಮಾನ್ಯವಾಗಿ ಪ್ರತಿಪಕ್ಷಗಳು ಹೋದಾಗ್ಲೂ ಕೂಡ ನಾವು ಕೇಳಿದ್ದೀವಿ. ಆದ್ರೆ ಶಿವಲಿಂಗೇಗೌಡರು ಏನ್ ವಾಗ್ದಾಳಿ ನಡೆಸಿದ್ರು, ಏನೆಲ್ಲ ತಿಳಿಸಿದ್ರು ಅಂತ ಆ ಸಂದರ್ಭದಲ್ಲಿ?
ಅವಿನಾಶ್, ಈಗ ಚುನಾವಣಾ ಸಂದರ್ಭ ರಾಜಕೀಯ ನಾಯಕರುಗಳು ತಮ್ಮ ಮತದಾರರನ್ನ ಸೆಳೀತಕ್ಕಂಥದಕ್ಕೆ ಒಂದಷ್ಟು ಆಕ್ರೋಶಭರಿತವಾಗಿ ಮಾತಾಡ್ತಕ್ಕಂಥದ್ದು, ಆ ಮೂಲಕವಾಗಿ ವಿಪಕ್ಷಗಳನ್ನ ಟೀಕೆ ಮಾಡ್ತಾ ಅವ್ರಿಗೆ ತಮ್ಮ ಪಕ್ಷಕ್ಕೆ ಮತವನ್ನ ಸೆಳೀತಕ್ಕಂಥದ್ದು ಎಲ್ಲ ಕಡೆ ಕೂಡ ಕಂಡು ಬರ್ತದೆ. ಇದೇ ರೀತಿಯಲ್ಲಿ ಹಾಸನ ಜಿಲ್ಲೆಯ ಅರಸೀಕೆರೆ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶಿವಲಿಂಗೇಗೌಡ ಅವರು 2 ದಿನಗಳ ಹಿಂದೆ ನಡೆದಂತ JDS ನ ಪ್ರಚಾರ ಸಭೆಯಲ್ಲಿ ದೇಶದಲ್ಲಿ ಮೋದಿ ರೈತರಿಗೆ ಒಂದು ವಾಗ್ದಾನ ಮಾಡಿದ್ರು. ಸ್ವಿಸ್ ಬ್ಯಾಂಕ್ ಅಲ್ಲಿ ಈ ದೇಶದ ನೂರಾರು ಜನರು ಕೋಟಿ ಕೋಟಿ ಕೊಳ್ಳೆ ಹೊಡೆದು ದುಡ್ಡನ್ನ ಇಟ್ಟಿದ್ದಾರೆ, ನಾನು ಅಧಿಕಾರಕ್ಕೆ ಬಂದು ಕೂಡಲೇ ಆ ಹಣವನ್ನ ತಂದು ಎಲ್ಲರ ಖಾತೆಗೆ 10 ಲಕ್ಷ 15 ಲಕ್ಷ ಹಾಕ್ತೀನಿ ಅಂತೇಳಿ ಮಾತು ಕೊಟ್ಟಿದ್ರು. ಈಗ ಹಣ ಬಂದಿದ್ಯಾ? ಆ ಹಣ ಬಂದು ಎಲ್ಲರ ಖಾತೆಗೆ ಕನಿಷ್ಠ 15 ರೂಪಾಯಿ ಆದ್ರೂ ಬಂದಿದೆ ಅಂತ ಪ್ರಶ್ನೆ ಮಾಡ್ತಾ ಈ ಮೋದಿ ಮೋದಿ ಅಂತ ಬಂದ್ ಏನ್ ಹೇಳ್ಕೊಂಡು ಬರ್ತಾರೆ ಅವ್ರ ದವಡೆ ಹೊಡಿಬೇಕು ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಮೂಲಕವಾಗಿ ಮೋದಿ ಅವರು ಅಧಿಕಾರಕ್ಕೆ ಬಂದ ನಂತರ ರೈತರ ಪರವಾಗಿ ಕೆಲಸ ಮಾಡಿಲ್ಲ, ನೀವು ಅವ್ರು ಬಂದಾಗ ಪ್ರಶ್ನೆ ಮಾಡ್ಬೇಕು, ಬಿಜೆಪಿ ನಾಯಕರು ವೋಟ್ ಕೇಳಲಿಕ್ಕೆ ಬಂದಾಗ ನೀವು ಪ್ರಶ್ನೆ ಮಾಡ್ಬೇಕು, ಎಲ್ಲಪ್ಪ ನಿಮ್ ಮೋದಿ ದುಡ್ಡು ಹಾಕಿದಾರಾ, ಯಾರ ಖಾತೆಗೆ ಎಷ್ಟು ಹಣ ಬಂದಿದೆ ಅಂತೇಳಿ ನೀವು ಕೇಳಬೇಕು ಅಂತೇಳಿ ಕಾರ್ಯಕರ್ತರಿಗೆ ಕರೆ ಕೊಟ್ಟಿರ್ತಕ್ಕಂಥದ್ದು. ಈ ಮೂಲಕವಾಗಿ ಬಿಜೆಪಿ ನಾಯಕರನ್ನ ಮೋದಿಯನ್ನ ಅವ್ರು ಪ್ರಶ್ನೆ ಮಾಡಿರ್ತಕ್ಕಂಥ ಶಿವಲಿಂಗೇಗೌಡರು. ಸೊ ಏನು 1500 ಜನ 50 ಜನ ಸೇರ್ತಾರೆ, ಎಲ್ಲರೂ ಕೂಡ ಮೋದಿ ಮೋದಿ ಅಂತ ಕೂಗ್ತಾರೆ. ಏನ್ ಮಾಡಿದಾರೆ ಈ ದೇಶಕ್ಕೆ ಮೋದಿ, ಈ ದೇಶದ ರೈತರಿಗೆ ಏನ್ ಮಾಡಿದಾರೆ ಅಂತ ಪ್ರಶ್ನೆ ಮಾಡ್ತಾ ಹೀಗೆ ಮೋದಿ ಮೋದಿ ಅಂತ ಹೇಳ್ಕೊಂಡ್ ಬರ್ತಕ್ಕಂಥ ದವಡೆ ಹೊಡೀರಿ ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋ ವೈರಲ್ ಆಗಿರ್ತಕ್ಕಂಥದ್ದು ಅವಿನಾಶ್.
ಸರಿ ಮಂಜುನಾಥ್, ನಾವು ಕಾಂಗ್ರೆಸ್ ನಾಯಕರು ನೋಡ್ತಾ ಇದ್ವಿ, ಚೌಕಿದಾರ್ ವಿಚಾರದಲ್ಲಿ ಒಂದಷ್ಟು ವಾಗ್ದಾಳಿ ನಡೆಸ್ತಾ ಇದ್ರು, ಚೌಕಿದಾರ್ ಚೋರ್ ಹೇ ಅಂತ. ಈಗ JDSನವರು ಶುರು ಮಾಡ್ಕೊಂಡ್ಬಿಟ್ರ ಅಂತ ಇದೇ ಮೋದಿ ಅವ್ರನ್ನ ನೇರವಾಗಿ ಟಾರ್ಗೆಟ್ ಮಾಡುವಂಥದ್ದನ್ನ.
ಹೌದು ಹೌದು ಅವಿನಾಶ್, ಖಂಡಿತವಾಗ್ಲೂ ಚುನಾವಣೆ ಸಂದರ್ಭ ಮತದಾರನ ಸೆಳೆಯೋದಕ್ಕೆ ರಾಜಕಾರಣಿಗಳು ಸಾಕಷ್ಟು ಕಸರತ್ತುಗಳನ್ನು ನಡೆಸ್ತಾರೆ. ಅದರಲ್ಲೂ ಕೂಡ ಒಂದಷ್ಟು ಆಕ್ರೋಶಭರಿತವಾಗಿ ಮಾತಾಡ್ತಾ ಆ ಮೂಲಕವಾಗಿ ವಿಪಕ್ಷಗಳನ್ನ ಟೀಕೆ ಮಾಡಿದ್ರೆ ಎದುರುಗಡೆ ಇರ್ತಕ್ಕಂಥ ಮತದಾರರು ಕಾರ್ಯಕರ್ತರು ಚಪ್ಪಾಳೆ ಹೊಡಿತಾರೆ, ಅದ್ರ ಜೊತೆಗೆ ಒಂದಷ್ಟು ಓಟಾಗಿ ಕೂಡ ಕನ್ವರ್ಟ್ ಆಗುತ್ತೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ಈ ತರ ಹೇಳಿಕೆಗಳನ್ನು ಕೊಡ್ತಿರ್ತಕ್ಕಂಥದ್ದು. ಈ ಮೂಲಕವಾಗಿ ಮೋದಿ ಮೋದಿ ಅಂತೇಳಿ ಯಾರು ಹೇಳ್ಕೊಂಡ್ ಬರ್ತಾರೆ ಅವ್ರನ್ನ ನೀವು ಪ್ರಶ್ನೆ ಮಾಡ್ಬೇಕು, ಪ್ರಶ್ನೆ ಮಾಡಿ ನೀವು ಕೇಳ್ಬೇಕು, ಎಲ್ಲಿ ಹಣ ಹಾಕಿದ್ದಾರೆ, ಯಾರ ಖಾತೆಗೆ ಹಣ ಬಂದಿದೆ, ಅವ್ರು ಕೊಟ್ಟಂತ ಮಾತು ಎಲ್ಲಿ ಹೋಯ್ತು ಅಂತ ನೀವು ಕೇಳ್ಬೇಕು, ನೀವು ಪ್ರಶ್ನೆ ಮಾಡ್ಬೇಕು ಅಂತ ಹೇಳೋ ಮೂಲಕ ಮೋದಿ ಮೋದಿ ಅಂತಕ್ಕಂಥ ಅಂತೇಳಿ ಹೇಳ್ಕೊಂಡ್ ಬರ್ತಕ್ಕಂಥವ್ರ ದವಡೆಗೆ ಹೊಡೀರಿ, ಆ ಮೂಲಕವಾಗಿ ನೀವು ಅವ್ರನ್ನ ಪ್ರಶ್ನೆ ಮಾಡಿ ನೀವು ಎಲ್ಲಿ ರೈತರ ಪರವಾಗಿ ಎಲ್ಲಿ ಹಣ ಹಾಕಿದ್ದಾರೆ, ಯಾರ ಖಾತೆಗೆ ಹಣ ಕೊಟ್ಟಿದ್ದಾರೆ ಅಂತೇಳಿ ನೀವು ಕೇಳಬೇಕು.
ಓಕೆ ಓಕೆ
ಆ ಮೂಲಕವಾಗಿ ಜನಪರವಾಗಿರ್ತಕ್ಕಂಥ ಸರ್ಕಾರ ರಚನೆಗೆ ನೀವು ಸಹಕರಿಸಬೇಕು ಅಂತಕ್ಕಂಥ ಮಾತಾಡ್ತಾ ಹೀಗೆ ಮೋದಿ ಮೋದಿ ಅಂತ ಹೇಳ್ಕೊಂಡ್ ಬರ್ತಕ್ಕಂಥ ದವಡೆ ಹೊಡೀರಿ ಅಂತೇಳಿ Arsikere JDS ಶಾಸಕರು ತಮ್ಮ ಭಾಷಣದ ವೇಳೆ ಹೇಳಿರ್ತಕ್ಕಂಥ ಮಾತು ಈಗ ಎಲ್ಲ ಕಡೆ ವೈರಲ್ ಆಗಿರ್ತಕ್ಕಂಥದ್ದು ಅವಿನಾಶ್.
ಓಕೆ, ಧನ್ಯವಾದ ಮಂಜುನಾಥ್.